ನಾನು ಚೂಸ್ ಮಾಡಿದ್ದೀನಿ. ಇಲ್ಲಿ ಮುಂದೆ ನೋಡೋದಕ್ಕೆ ತುಂಬ ಸಿಂಪಲ್ ಆಗಿ ಪ್ಲೇನ್ ಆಗಿದೆ, ಬಟ್ ಹಿಂದೆ ಈ ಥರ ಒಂದು ಬೋ ಬಂದಿದೆ. ತುಂಬ ಪ್ರಿಂಟ್ ಮಾಡಿದ್ದೀನಿ. ಇದು ಬಿಗ್ ಸಿಸ್ಟರ್ ಅಂತ ಇದೆ, ಹಾಗೇನೆ ಇದು ಲಿಟಲ್ ಸಿಸ್ಟರ್.
ಅವತ್ತು ಹೋಗಿದ್ರಿಲ್ವಾ ಕೇಕ್ ಆರ್ಡ್ರ್ ಕೊಡೋದಕ್ಕೆ, ಕರೆಕ್ಟಾಗಿ ಹೇಳಿಲ್ಲ ಅವರು.
ಕಳವ, ಹಾಯ್ ಹಾಯ್. ಜಾನ್ವಿ ಕೈಲಿ ನಂಬರ್ 2ನ ಬರೀತಾ ಇದ್ದಾಳೆ. ಸ್ವಲ್ಪ ದೊಡ್ಡದಾಗಿ ಬರಿ.
ಮಿಡಲ್ಲ?
ಅಲ್ಲಲ್ಲ, ಅಲ್ಲೇ ಸೈಡಲ್ಲೇ ಬರಿ. ಹಾಯ್, ನಮಸ್ಕಾರ, ಎಲ್ಲ ಹೇಗಿದ್ದೀರಾ? Welcome back to Power House Kannada Vlogs. ಇವತ್ತು ರಿಯಾನ್ವಿದು ಸೆಕೆಂಡ್ ಮಂತ್ ಬರ್ಡೇ. ಇವತ್ತು ಡೇಟ್ ಬಂದು ಸೆಪ್ಟೆಂಬರ್ 14. ಇವತ್ತಿಗೆ 2 ಮಂತ್ಸ್ ಕಂಪ್ಲೀಟ್ ಆಯಿತು. ದಿನಗಳು ಹೇಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಬ್ಯುಸಿ ಆಗಿರೋದ್ರಿಂದ ಆಲ್ರೆಡಿ ಈಗ 2 ಮಂತ್ಸ್ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಹಾಗೆಯೇ ಪ್ರತಿ ಮಂತ್ ನಾವು ಜಾನ್ವಿಕನ್ಗೂ ಕೂಡ ಅವಳು ಬೇಬಿ ಇದ್ದಾಗ ಎವ್ರಿ ಮಂತ್ ಒಂದೊಂದು photoshoot ಥರ ಮಾಡ್ತಾಯಿದ್ವಿ. ಹಾಗೆ ಸ್ವಲ್ಪ ಸೆಲೆಬ್ರೇಷನ್ ಮಾಡ್ತಿದ್ವಿ. ಜಾನ್ಗೆ ಎವ್ರಿ ಮಂತ್ ಒಂದು ಕಾನ್ಸೆಪ್ಟ್ ಆಗಿ ಇಟ್ಕೊಂಡು photoshoot ಮಾಡಿಲ್ಲ. ಅದಕ್ಕೋಸ್ಕರ ಈಗ ರಿಯಾನ್ವಿಗೆ ಆ ಥರ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ, ಬಿಟ್ಟು ಮಾಡ್ತಾಯಿದ್ದೀವಿ. ಫಸ್ಟ್ ಮಂತಲ್ಲೂ ಕೂಡ ಒಂದು photoshoot ಮಾಡಿದ್ವಿ, ಅದು ಚೆನ್ನಾಗಿತ್ತು. ಹಾಗೆಯೇ ಈಗ ಒಂದು photoshoot ಮಾಡ್ತಾಯಿದ್ದೀನಿ ಇವತ್ತು. ಆದರೆ ಇವತ್ತೇ photoshoot ಮಾಡ್ತೀವಿ ಅಥವಾ ನಾಳೆ. ನಾನು ಚೂಸ್ ಮಾಡಿದ್ದೀನಿ. ಇಲ್ಲಿ ಮುಂದೆ ನೋಡೋದಕ್ಕೆ ತುಂಬ ಸಿಂಪಲ್ ಆಗಿ ಪ್ಲೇನ್ ಆಗಿದೆ, ಬಟ್ ಹಿಂದೆ ಈ ಥರ ಒಂದು ಬೋ ಬಂದಿದೆ. ತುಂಬ ಪ್ರಿಟಿಯಾಗಿ ಕಾಣುತ್ತೆ. ಇದು ಆಲ್ರೆಡಿ ಒಂದ್ಸಲ ವೇರ್ ಮಾಡಿ ನೋಡಿದ್ದೀನಿ ಯಾವ ರೀತಿ ಕಾಣುತ್ತೆ ಅಂತ, ತುಂಬಾ ಚೆನ್ನಾಗಿದೆ. ಹಾಗೆ ಇದಕ್ಕೆ ಒಂದು ಹೆಡ್ ಬ್ಯಾಂಡ್ ಕೂಡ ಬರುತ್ತೆ, ಬಟ್ ಆ ಹೆಡ್ ಬ್ಯಾಂಡ್ ಈಗ ಎಲ್ಲೋ ಹೋಗಿದೆ, ಮಿಸ್ ಆಗಿದೆ, ಹುಡುಕ್ಬೇಕೀಗ ಅದು. ಸಾನ್ವಿಕಾ ಅವತ್ತು ತುಂಬಾ ಬ್ಯುಸಿ ಇದ್ಲು. ಒಂಥರ ಸ್ಕೂಲ್ಗೆ ಹೋಗಿ ಬರೋದಲ್ಲದೆ ಸ್ಕೂಲ್ಗೆ ಹೋಗಿ ಬಂದು ಮತ್ತೆ ಕುಮಾನ್ ಕ್ಲಾಸ್ಗೆಲ್ಲ ಹೋಗೋದ್ರಲ್ಲಿ ಬ್ಯುಸಿಯಾಗಿರ್ತಾ ಇದ್ಲು. ಅದಕ್ಕೋಸ್ಕರ ಅವಳಿಗೆ ಅಷ್ಟಾಗಿ ಇನ್ವಾಲ್ವ್ ಆಗೋಕ್ಕಾಗ್ತಾ ಇರಲಿಲ್ಲ. ಮಾಡಿದ್ದೀನಿ. ಇದು ಬಿಗ್ ಸಿಸ್ಟರ್ ಅಂತ ಇದೆ, ಹಾಗೆಯೇ ಇದು ಲಿಟಲ್ ಸಿಸ್ಟರ್. ಸೊ ಇದು ಸ್ವಲ್ಪ ಸೈಜ್ ನಾನು 6 ಮಂತ್ಸ್ದೇ ತೊಗೊಂಡಿದ್ದೀನಿ. ಯಾಕೆಂದರೆ 3 ಮಂತ್ಸ್ದು ತೊಗೊಂಡ್ರೆ ತುಂಬ ಬೇಗ ಚಿಕ್ಕದಾಗ್ಬಿಡುತ್ತೆ, ಜಾಸ್ತಿ ದಿನ ಹಾಕೋದಕ್ಕಾಗಲ್ಲ. ಮತ್ತು ಜಾನ್ವಿಕನ್ಗೂ ಅಷ್ಟೇ 7 ಇಯರ್ಸ್ದು ತೊಗೊಂಡಿದ್ದೀನಿ. ಇದಕ್ಕೆ ಜೀನ್ಸ್ ಜೊತೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಹಾಗೆ ರಿಯಾನ್ವಿಗೆ ಇದು ಕ್ಯೂಟಾಗಿರೋ ಇದು ಚಿಕ್ಕ ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇದು ಅಷ್ಟೇ 6 ಮಂತ್ಸ್ದೇ ತೊಗೊಂಡಿರೋದು. ಯಾಕೆ ಅಂದರೆ 3 ಮಂತ್ಸ್ದೆಲ್ಲ ತುಂಬಾ ಚಿಕ್ಕದಿದೆ. ಆ್ಯಕ್ಚುಲಿ ರಿಯಾನ್ವಿದು ಹೈಟು ಸ್ವಲ್ಪ ಜಾಸ್ತಿನೇ ಇದೆ. ಡಾಕ್ಟ್ರು ಕೂಡ ಹೇಳಿದ್ರು ಒಂಥರ ಹೈಟು ಆಲ್ಮೋಸ್ಟು ಜಾಸ್ತಿ ಇದೆ ಅಂತ.
ಸೊ ಹೈಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಇದು ಬೇಗ ಚಿಕ್ಕದಾಗುತ್ತೆ. ಅದಕ್ಕೋಸ್ಕರ 6 ಮಂತ್ಸ್ದೇ ತೊಗೊಂಡಿದ್ದೀವಿ. ಮೇ ಬಿ ವೇಸ್ಟ್ ಎಲ್ಲ ಸ್ವಲ್ಪ ಲೂಸ್ ಇರ್ಬೋದು, ಬಟ್ ಲೆಂತ್ ಕರೆಕ್ಟಾಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ಒಂಚೂರು ಜಾಸ್ತಿ ಇದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಈ 6 ಮಂತ್ಸ್ದೇ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಶೂಸ್ ಕೂಡ ಪೇರಪ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದಕ್ಕೆ ಇದು ಈ ಕ್ಯೂಟಾಗಿರೋ ಈ ಶೂಸ್ ತೊಗೊಂಡ್ವಿ. ಇದು ನೈಕಿಯಿಂದ ತೊಗೊಂಡಿದ್ದು. ಸೊ ಇದರ ಸೈಜ್ ಬಂದು 3C size ಇದೆ. ಇದರ ಸೈಜ್ ಬಂದು 3C ಅಂತ ಇದೆ. ಇದು ಮೇ ಬಿ ಫಿಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸೈಜು ನಾನು ಈ ಶೂ ತೊಗೊಳಕ್ಕೆ ಹೋದಾಗ ರಿಯಾನ್ವಿನ್ ಕರ್ಕೊಂಡು ಹೋಗಿರಲಿಲ್ಲ. ಸೊ ಹಾಗಾಗಿ ಅಷ್ಟಾಗಿ ಫಿಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸಾಕ್ಸ್ ಹಾಕ್ಬಿಟ್ಟು ಫಿಟ್ ಆದರೆ ಸಾಕ್ಸ್ ಹಾಕಿದಾಗ ಸ್ವಲ್ಪ ಫಿಟ್ ಆಗ್ಬೋದು ಅಂತ. ಅಥವಾ ಇನ್ನೊಂದು ಬ್ಯಾಕಪ್ಗಿರಲಿ ಅಂದ್ಬಿಟ್ಟು ಈ ಥರ ಇನ್ನೊಂದು ಶೂಸ್ನ ತೊಗೊಂಡಿದ್ದೀನಿ ಕಾರ್ಟರ್ಸಲ್ಲಿ. ಈ ಕರೆಕ್ಟಾಗಿ ಫಿಟ್ ಆಗುತ್ತೆ. ಕರೆಕ್ಟಾಗಿ ಅಂದರೆ ಇನ್ನೂ ಒಂದು 2 ಮಂತ್ಸ್ ಅಷ್ಟು ಹಾಕ್ಬೋದು, ಇವಾಗಲೂ ಕೂಡ ಫಿಟ್ ಆಗುತ್ತೆ. ಸೊ ಇದೆರಡರಲ್ಲಿ ಯಾವ್ದು ಹಾಕೋದು ಅಂದ್ಬಿಟ್ಟು ನೋಡಬೇಕೀಗ, ಹಾಕಿ ನೋಡಿದಾಗ ಗೊತ್ತಾಗುತ್ತೆ. ಮತ್ತು ಸೆಕೆಂಡ್ ಮಂತ್ ಅಂದಮೇಲಿಂದ ಲಾಸ್ಟ್ ಮಂತ್ ಕೂಡ ನಾವು ಕೇಕ್ ಕಟ್ ಮಾಡಿಸಿದ್ವಿ. ಈ ಮಂತ್ ಜಾನ್ವಿಕಾನೇ ಒಂದು ಕೇಕ್ನ ಸೆಲೆಕ್ಟ್ ಮಾಡಿದ್ದಾಳೆ ರಿಯಾನ್ವಿಗೋಸ್ಕರ ಅಂತ. ಸೊ ಸಾಯಂಕಾಲ ಕೇಕೆಲ್ಲ ಕಟ್ ಮಾಡಿಬಿಟ್ಟು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಫೋಟೋ ಶೂಟ್ ಮಾಡಬೇಕು. ಅದೆಲ್ಲನೂ ಇವತ್ತೇ ಆದರೆ ಅದನ್ನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತೀನಿ. ಅಥವಾ ಸೊ ಮತ್ತೆ ಎಲ್ಲ ಔಟ್ಫಿಟ್ ಎಲ್ಲ ಹಾಕಿದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ.
ಇಲ್ಲಿ ಬರ್ಡೇ ಕೇಕ್ ತಂದಿರೋದ್ರಲ್ಲಿ ಹ್ಯಾಪಿ ಬರ್ಡೇ ರಿಯಾನ್ವಿ ಅಂತಲೇ ಇದೆ. ಸೆಕೆಂಡ್ ಮಂತ್ ಅಂತ ಅವರು ಏನೂ ಬರ್ದಿಲ್ಲ, ಅದಕ್ಕೆ ಜಾನ್ವಿಕಾ 2ನ ಇಡ್ತಾ ಇದ್ದಾಳೆ. ಅದು ಸೆಕೆಂಡ್ ಬರ್ಡೇ ಅಂತನಾದರೂ ಅನ್ಕೋಬೋದು, ಸೆಕೆಂಡ್ ಮಂತ್ ಆದರೂ ಅನ್ಕೋಬೋದು. ಇಡು ಅಲ್ಲಿ ಹ್ಯಾಪಿ ಹ್ಯಾಪಿ ಆದಮೇಲೆ ಇಲ್ಲಿ ಸ್ಪೇಸ್ ಇದೆಯಲ್ಲ ಅಲ್ಲಿಡು.
ಎಲ್ಲಿ ಪ್ರೆಸ್ ಮಾಡಬೇಕಾ?
ಹ್ಞೂ, ಲಿಟಲ್.
ಪ್ರೆಸ್ ಮಾಡಲ್ಲ.
ಹ್ಞೂ ಹ್ಞೂ
ಸ್ಪ್ರಿಂಕಲ್ ಪೆಟ್ರೋಲ್ ಬರೋ ವೈಟು ಇಲ್ಲಿ ಬಿಳಿ ಇರೋದು.
ಹ್ಞೂ ಈ ಕೇಕ್ ನೀನೇ ಚೂಸ್ ಮಾಡಿದ್ದಲ್ವಾ?
ಫಸ್ಟ್ ಅಪ್ಪ ಚೂಸ್ ಮಾಡು, ಆಮೇಲೆ ನಾನು ಚೂಸ್ ಮಾಡಿದೆ.
ನೀನು ಚೂಸ್ ಮಾಡ್ದ. ಈಗ ಇದು ನೋಡು, ನೀವು ಇಬ್ಬರು ಹೋಗಿದ್ರಲ್ವಾ ಕೇಕ್ ಆರ್ಡ್ರ್ ಕೊಡೋದಕ್ಕೆ, ಕರೆಕ್ಟಾಗಿ ಹೇಳಿಲ್ಲ ಅವರು. ಹ್ಯಾಪಿ ಬರ್ಡೇ ಅಂತಲೇ ಬರೆದ್ಬಿಟ್ಟಿದ್ದಾರೆ. ಈಗ ಇದು ಹೆಂಗೆ, ಇದು ಸೆಕೆಂಡ್ ಮಂತ್ ಅಂತನಾದರೂ ಅರ್ಥ ಆಗುತ್ತೆ ಅಥವಾ ಸೆಕೆಂಡ್ ಇಯರ್ ಬರ್ಡೇ ಅಂತನಾದರೂ ಆಗುತ್ತೆ? ಈಗ ಏನು ಮಾಡೋಣ? ಹ್ಞೂ
ಗೊತ್ತಿಲ್ಲ. ಈ ಸ್ಪ್ರಿಂಕಲ್ ಚೆನ್ನಾಗಿ ಟೇಸ್ಟ್ ಆಗತ್ತೆ.
ಹ್ಞೂ ಹಾಂ ಸರಿ, ಈಗ ಓಕೆ, ಕೇಕ್ ತೊಗೊಂಡು ನಡಿಯಲ್ಲಿ, ಈಗ ಕಟ್ ಮಾಡೋಣ.
ನಾನು ಇಟ್ಕೊಳ್ಬೇಕಾ?
ಹ್ಞೂ
ಚೀ ಕೇಕ್ ಆಯ್ತು. ಒಂದು ಸ್ವಲ್ಪ ಕೇಕ್ ಕೊಡು, ನಾನು ಇಟ್ಕೊಂಡು ಹೋಗ್ಬೇಕಾ?
ಹ್ಞೂ ಕಳವ, hi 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 hi. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಅಮ್ಮ ಅಮ್ಮ.
ಚಿನ್ನಿ.
ಪಾಪ.
ಚಿನ್ನಿ.
ಪಾಪ. Photoshootಗೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ. ಈ ಥರ ಒಂದು ಥೀಮಲ್ಲಿ ಮಾಡೋಣ ಅಂತ ಟ್ವಿನ್ನಿಂಗ್ ಔಟ್ಫಿಟ್ಸ್ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಬಟ್ ಫೋಟೋಸ್ ಚೆನ್ನಾಗಿ ಬರಬೇಕಂದ್ರೆ ಮಕ್ಕಳು ಚೆನ್ನಾಗಿ ಕೋಆಪ್ರೇಟ್ ಮಾಡಬೇಕು. ಚೆನ್ನಾಗಿ ಕೋಆಪ್ರೇಟ್ ಮಾಡಬೇಕಂದ್ರೆ ಅವರು ಆದಷ್ಟು ಕ್ರ್ಯಾಂಕಿಯಾಗೆಲ್ಲ ಇರಬಾರ್ದು, ಆರಾಮಾಗಿರಬೇಕು. ಬಟ್ ಅವತ್ತೇನೋ ಗೊತ್ತಿಲ್ಲ, ರಿಯಾನ್ವಿ ತುಂಬಾ ನಾರ್ಮಲಾಗಿದ್ಲು. ಬಟ್ ಆದರೂ ಅವಳಿಗೆ ಪ್ಯಾಂಟು ಅಥವಾ ಶೂಸೆಲ್ಲ ಹಾಕಿದ್ರೆ ಅಷ್ಟಾಗಿ ಇಷ್ಟ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅವಳಿಗೆ ಜಸ್ಟ್ ಆ ಟಾಪ್ ಏನು ಆರ್ಡರ್ ಮಾಡಿದ್ದೆ ಅದೊಂದನ್ನೇ ಹಾಕಿದ್ದು. ಆದಷ್ಟು ಕಡಿಮೆ ಫೋಟೋಸೇ ತೆಗೆದ್ವಿ, ಯಾಕೆಂದರೆ ಇಬ್ಬರೂ ಅಷ್ಟಾಗಿ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಿಲ್ಲ. ಸೊ ನ್ಯಾಚುರಲಾಗಿ ಯಾವ ಥರ ಬರುತ್ತೆ ಅಷ್ಟೇ ತೆಗೆದ್ವಿ. ಸೊ photoshootನ ಅಲ್ಲಿಗೆ <laughs> ನಿಲ್ಲಿಸಿ ಈಗ ನೆಕ್ಸ್ಟು ಸೆಕೆಂಡ್ ಮಂತ್ ಬರ್ಡೇಗೆ ಸೆಲೆಬ್ರೇಷನ್ಗೋಸ್ಕರ ಅಂತ ಕೇಕ್ನ ಕಟ್ ಮಾಡ್ತಾಯಿದ್ದೀವಿ. ಅವತ್ತು ವೀಕೆಂಡ್ ಆಗಿದ್ದರಿಂದ ಈಗ ಕೇಕೆಲ್ಲ ಕಟ್ ಮಾಡಾದ್ಮೇಲಿಂದ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹೊರಡೋದಕ್ಕೂ ಮೊದಲು ಅನ್ಕೋತಾ ಇದ್ವಿ, ಹೋಗಿದ್ದ ಕಡೆ ಅಟ್ಲೀಸ್ಟ್ ರಿಯಾನ್ವಿ ಕೋಆಪ್ರೇಟ್ ಮಾಡಲಿ, ಏನೋ ಅಳದೇ ಇರಲಿ, ಬೇಗ ಹೋಗಿ ಬೇಗ ವಾಪಸ್ ಬಂದ್ಬಿಡೋಣ ಅಂತ ಅಂದ್ಕೊಂಡ್ವಿ. ಹಾಗೆಯೇ ಏನೂ ಅಷ್ಟಾಗಿ ಗಲಾಟೆ ಮಾಡಲಿಲ್ಲ, ಚೆನ್ನಾಗೇ ಇದ್ಲು. 2 ಮಂತ್ಸ್ ಆದಮೇಲಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಚಿಕ್ಕ ಮಕ್ಕಳನ್ನ ಆದಷ್ಟು ಹೊರಗಡೆ ಕರ್ಕೊಂಡೋಗೋದನ್ನು ಅವಾಯ್ಡ್ ಮಾಡಬೇಕು. ಯಾಕೆಂದರೆ 2 ಮಂತ್ಸಲ್ಲಿ ಒಂದು ವ್ಯಾಕ್ಸಿನ್ ಇದೆ. ಸೊ ಆ ವ್ಯಾಕ್ಸಿನ್ ಹಾಕಿದ್ರೆ ಸ್ವಲ್ಪ ಅವ್ರಿಗೆ ಇಮ್ಯುನಿಟಿ ಬಂದಿರುತ್ತೆ. ಅದಕ್ಕೂ ಮೊದಲು ಡಾಕ್ಟರ್ಸು ಹೇಳ್ತಾರೆ ಆದಷ್ಟು ಹೊರಗಡೆ ಹೋಗೋದನ್ನು ಅವಾಯ್ಡ್ ಮಾಡಿ, ಯಾವ್ದಾರು ಗ್ಯಾದರಿಂಗ್ಸ್ಗೆ ಹೋಗೋದನ್ನು ಕಡಿಮೆ ಮಾಡಿ, ಆ ಥರ ಎಲ್ಲನೂ ನಮಗೂ ಹೇಳಿದರು. ನಾವು ಅದನ್ನೇ ಫಾಲೋ ಮಾಡಿದ್ವಿ. ಜಾನ್ವಿಕನ್ಗೂ ಅಷ್ಟೇ, ನಾವು 2 ಮಂತ್ಸ್ ತನಕ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಈಗ 2 ಮಂತ್ಸ್ ಹೇಗಿದ್ರೂ ಆಗಿದೆ ಅಲ್ವಾ ಅಂದ್ಬಿಟ್ಟು ಇವತ್ತು ಹೊರಗಡೆ ಹೋಗಿದ್ದೀವಿ. ಮತ್ತು ಅಪ್ಪ ಅಮ್ಮನೂ ಇನ್ನೇನು ಒಂದು ಸ್ವಲ್ಪ ದಿನದಲ್ಲೇ ಹೊರಡೋರಿದ್ರು ಇಂಡಿಯಾಗೆ, ಅದಕ್ಕೆ ಅವ್ರ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದಾಗತ್ತೆ ಅಂತ ಹೋಗಿದ್ವಿ. ನೀವು ನನ್ನ ವ್ಲಾಗ್ನ ರೆಗ್ಯುಲರ್ ಆಗಿ ನೋಡಿದರೆ ಈ ಪ್ಲೇಸ್ನ ನಾನು ತುಂಬ ಸಲ ಶೇರ್ ಮಾಡಿದ್ದೀನಿ. ನಾವಿಲ್ಲಿ ಹೋದಾಗೆಲ್ಲ ಆಲ್ಮೋಸ್ಟ್ ವೀಡಿಯೋ ಮಾಡಿದ್ದೀನಿ. ಇದು ಡೌನ್ ಟೌನು. ಸೊ ಇಲ್ಲಿ ಬಂದರೆ ಈ ವ್ಯೂ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಟಾಲ್ ಬಿಲ್ಡಿಂಗ್ಸ್ ನೋಡ್ಬೋದು. ಹಾಗೆ ಅವತ್ತು ಅಲ್ಲಿ ಸ್ವಲ್ಪ ಫೈರ್ ವರ್ಕ್ಸು ನಡೀತಾ ಇತ್ತು. ಅದಕ್ಕೆ ಜಾನ್ವಿಕಾ ಅಮ್ಮ ರಿಯಾನ್ವಿದು ಇವತ್ತು ಸೆಕೆಂಡ್ ಮಂತ್ ಬರ್ಡೇ ಅಂತ ಫೈರ್ ವರ್ಕ್ಸ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳ್ತಾ ಇದ್ಲು. ಇಲ್ಲಿ ಹೋದಾಗ ನಮಗೆ ಅಷ್ಟಾಗಿ ಚಳಿ ಅನ್ನಿಸ್ಲಿಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಈಗ ಈ ವಿಡಿಯೋ ಮಾಡಿದಾಗ ಸೆಪ್ಟೆಂಬರ್ ಮಂತ್ ಆಗಿತ್ತು. ಸೊ ಸೆಪ್ಟೆಂಬರ್ ಎಂಡು
ಆಗ ಸ್ವಲ್ಪ ಇಲ್ಲಿ ಚಳಿ ಎಲ್ಲ ಸ್ಟಾರ್ಟ್ ಆಗುತ್ತೆ ನಮಗೆ. ಬಟ್ ಸೇಫ್ಟಿಗೋಸ್ಕರ ಅಂತ ರಿಯಾನ್ವಿನೆಲ್ಲ ಕವರ್ ಮಾಡಿಕೊಂಡು ಕರ್ಕೊಂಡು ಹೋಗಿದ್ವಿ. ಹಾಗೆ ಫೈರ್ ವರ್ಕ್ಸ್ ಎಲ್ಲ ಇತ್ತಲ್ವ, ಅಷ್ಟೊಂದು ನಾಯ್ಸು ಮಕ್ಕಳಿಗೆ ಒಳ್ಳೇದಲ್ಲ ಅಂದ್ಬಿಟ್ಟು ಅವಳದು ಕಿವಿ ಎಲ್ಲನೂ ನೀಟಾಗಿ ಕವರ್ ಮಾಡಿದ್ವಿ. ಹಾಗೆ ಇಲ್ಲಿ ಸ್ವಲ್ಪ ಆಟ ಆಡೋದಕ್ಕೆ ಜಾಗನೂ ಇತ್ತು. ಇಲ್ಲಿ ಜಾನ್ವಿಕನ್ ಕೇಳ್ತಿದ್ವಿ, ಸ್ವಲ್ಪ ಹೊತ್ತು ಆಟ ಆಡು ಇಲ್ಲಿ, ಆಮೇಲಿಂದ ನೆಕ್ಸ್ಟ್ ನಾವು ಡಿನ್ನರ್ಗೆ ಹೋಗೋಣ ರೆಸ್ಟೋರೆಂಟ್ಗೆ ಅಂತ. ಸೊ ಇಲ್ಲಿ ಈ ಡೌನ್ ಟೌನ್ ಏರಿಯಾದಲ್ಲಿ ನಾವು ರೆಗ್ಯುಲರಾಗೇ ಹೋಗೋದು ಆಪ್ಟಿಮಿಸ್ಟ್ ಹಾಲ್ ಅಂತ. ಇಲ್ಲಿ ನಮಗೆ ಆಲ್ಮೋಸ್ಟ್ ಎಲ್ಲ ಥರದ ಫುಡ್ಡು ಸಿಗುತ್ತೆ ಟ್ರೈ ಮಾಡೋದಕ್ಕೆ. ಅದಕ್ಕೆ ಇಲ್ಲಿಗೆ ಈಗ ಬಂದಿದ್ದೀವಿ. ಇಲ್ಲಿ ಬೋಟಿವಾಲ ಅಂತ ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ. ಸೊ ನೀವೇನಾದರೂ ಇಲ್ಲಿ ಶಾರ್ಲೆಟಲ್ಲಿ ಈ ಡೌನ್ ಟೌನ್ಗೆ ಬಂದರೆ ಇಲ್ಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆಯೇ ಸೆಕೆಂಡ್ ಮಂತು ವಿತ್ ಕಾಸ್ಟ್ಯೂಮಲ್ಲಿ ರಿಯಾನ್ವಿದು ಸಪ್ರೇಟಾಗಿ photoshoot ಮಾಡಬೇಕಾಗಿತ್ತು. ಅದು ಕೂಡ ಅಷ್ಟಾಗಿ ಚೆನ್ನಾಗಿ ಆಗಲಿಲ್ಲ. ಯಾಕೆಂದರೆ ನಾವು ಇಂಡಿಯಾಗೆ ಹೋಗೋಂಥ ಪ್ಲ್ಯಾನ್ ಕೂಡ ಇತ್ತು. ಆ ಅರ್ಜೆಂಟಲ್ಲಿ ಅಷ್ಟಾಗಿ ಸರಿಯಾಗಿ ಪ್ಲ್ಯಾನ್ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಫೋಟೋಸ್ ಕೂಡ ಅಷ್ಟಾಗಿ ಚೆನ್ನಾಗಿ ಬರಲಿಲ್ಲ. ಸೊ ತುಂಬಾ ಡಿಸಪಾಯಿಂಟಿಂಗ್ ಆಗಿತ್ತು. ಯಾಕೆಂದರೆ ಇಂಡಿಯಾದಿಂದ ಬಂದ ಮೇಲಿಂದ ಮತ್ತೆ photoshoot ಮಾಡೋದಕ್ಕೆ ಅವಳು 3 ಮಂತ್ಸ್ ಆಗಿಬಿಟ್ಟಿರ್ತಾಳೆ. ಆಗ ಮಾಡಿದ್ರೂ ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ಇರೋದ್ರಲ್ಲೇ ಯಾವುದು ಚೆನ್ನಾಗಿ ಬಂದಿದೆ ಆ ಫೋಟೋಸ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಒಂದು ಪಿಂಕ್ ಕಲರ್ ಏನಿದೆ ಇದು ಟೇಬಲ್ ಕ್ಲಾತು, ಇದನ್ನು ಡೈನಿಂಗ್ ಟೇಬಲ್ ಮೇಲೇ ಹಾಕಿದ್ದೀನಿ. ಸೊ ಇದ್ರ ಮೇಲೆ 2 ಅಂತ ಅಂದ್ಬಿಟ್ಟು ರೋಸ್ ಪೆಟಲ್ಸು ಸಿಗುತ್ತೆ ಡಾಲರ್ ಟ್ರೀನಲ್ಲಿ. ಸೊ ಆ ಡಾಲರ್ ಟ್ರೀನಲ್ಲಿ ಸಿಕ್ಕಿರುವಂಥ ಈ ರೋಸ್ ಪೆಟಲ್ಸಿಂದ 2 ಅನ್ನೋ ಶೇಪಲ್ಲಿ ನಂಬರ್ 2ನ ಬರೆದ್ಬಿಟ್ಟು ಅದರ ಪಕ್ಕ ರಿಯಾನ್ವಿನ ಮಲಗಿಸಿ ಫೋಟೋನ ತೆಗೆಯೋದು ಅಂತ ಅಂದ್ಕೊಂಡಿದ್ದು.
ಜಾನ್ವಿಕಾ ಇಲ್ಲಿ ನಂಬರ್ 2ನ ಬರೀತಾ ಇದ್ದಾಳೆ. ಸ್ವಲ್ಪ ದೊಡ್ಡದಾಗಿ ಬರಿ.
ಮಿಡಲ್ಲ.
ಅಲ್ಲಲ್ಲ, ಅಲ್ಲೇ ಸೈಡಲ್ಲೇ ಬರಿ.
ಫಸ್ಟ್ ಮಂತಲ್ಲಿ ತೆಗೆದಿರೋಂಥ ಫೋಟೋ ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಮನೆಯಲ್ಲೇ photoshoot ಮಾಡಿದ್ರೆ ಮಕ್ಕಳು ಕೂಡ ಕಂಫರ್ಟಬಲ್ ಆಗಿರ್ತಾರೆ ಅಂತ ನಾವು ಅದೇ ರೀತಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ಎಲ್ಲನೂ ನಾವು ಅಂದ್ಕೊಂಡಾಗೆ ಆಗೋದಿಲ್ಲ, ಯಾಕೆಂದರೆ ಎಲ್ಲನೂ ಮಕ್ಕಳ ಮೇಲೇ ಡಿಪೆಂಡ್ ಆಗುತ್ತೆ. ಸೊ ಈ ಮಂತಲ್ಲಿ ನಮಗೆ ಏನೇನು ಅರ್ಥ ಆಯಿತು, ಏನೇನು ಮಾಡಬೇಕು ಏನೇನು ಮಾಡಬಾರ್ದು photoshoot ಗೆ ಅಂತ ಸ್ವಲ್ಪ ಅರ್ಥ ಆಗಿರೋದ್ರಿಂದ ನೆಕ್ಸ್ಟ್ ಥರ್ಡ್ ಮಂತಿಂದ ಅದನ್ನು ಕನ್ಸಿಡರ್ ಮಾಡಿಕೊಂಡು photoshoot ನ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಟೇಕ್ ಕೇರ್, ಬಾಯ್.